ನಮಸ್ತೆ ವೀಕ್ಷಕರೇ. ಮನುಷ್ಯ ಬದುಕಿರುವಾಗಲೇ ಸಾಯುವ ಹಾಗೆ ಮಾಡುವ ಎರಡು ಬಲವಾದ ಆಯುಧಗಳು ಎಂದರೆ ಒಂದು ಅವಮಾನ, ಇನ್ನೊಂದು ಅನುಮಾನ. ಒಡಲೊಳಗೆ ಹೇಳತೀರದ ನೋವಿದ್ದರೂ ಕಡಲ ಅಲೆಯಂತೆ ನಗುವುದೇ ಜೀವನ. ಜಾತಿ ಕೆಲವರಿಗೆ ತಲೆಯ ಮೇಲಿನ ಕಿರೀಟ ಆದರೆ ಇನ್ನು ಕೆಲವರಿಗೆ ಗಂಟಲಲ್ಲಿ ಸಿಕ್ಕಿಹಾಕ್ಕೊಂಡ ಮುಳ್ಳು ಆಗಿರುತ್ತದೆ. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲಿ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತದೆ. ಕಾಯುವ ತಾಳ್ಮೆ ಇರಬೇಕಷ್ಟೆ. ಮಳೆಗೂ ಮುನ್ನ ಕೆಲವೊಮ್ಮೆ ಮಾತ್ರ ಅಗಸದಲ್ಲಿ ಕಾಮನಬಿಲ್ಲು ಮೂಡುಬರುತ್ತದೆ. ಹಾಗೆ ಸಂತೋಷವು ಜೀವನದಲ್ಲಿ ಆಗಾಗ ಬಂದು ಕಷ್ಟಗಳು ಶಾಶ್ವತವಲ್ಲವೆಂದು ನೆನಪಿಸುತ್ತದೆ. ಬದುಕಿನ ಬಂಡಿ ಓಡಿಸುವಾಗ ಕೊಂಚ ಎಚ್ಚರವಿರಲಿ. ಏರಿಳಿತದ ಹಾದಿಯನ್ನು ಅನುಸರಿಸಿ ಹೋದರೆ ಸಾರ್ಥಕದ ಬದುಕು ನಿನ್ನದಾಗುವುದು. ಬಾಲ್ಯ ಸ್ನೇಹಿತರು ಪರಸ್ಪರ ಕಾಳಜಿ ವಹಿಸುತ್ತಾರೆ. ಆಪ್ತ ಸ್ನೇಹಿತರು ಪರಸ್ಪರ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ನಿಜವಾದ ಸ್ನೇಹಿತರು ಎಂದೆಂದಿಗೂ ನಿಮ್ಮೊಂದಿಗೆ ಇರುತ್ತಾರೆ. ನಿನ್ನ ಬಳಿ ಬಂಗಾರದ ಲೇಖನಿಯೇ ಇರಬಹುದು, ಆದರೆ ಬರೆಯುವ ಜ್ಞಾನ ಇಲ್ಲದೇ ಇದ್ದರೆ ಯಾವ ಪ್ರಯೋಜನವೂ ಆಗುವುದಿಲ್ಲ. ಅಸಹ್ಯ, ಕೆಟ್ಟತನ ಮತ್ತು ಅವಮಾನಗಳನ್ನು ಸಹಿಸದೆ ವ್ಯಕ್ತಿ ಬೆಳೆಯುವುದಿಲ್ಲ. ಬಾಯಾರಿದವರಿಗೆ ನೀರು, ಹಸಿದವರಿಗೆ ಅನ್ನ ಮತ್ತು ಹತಾಶರಿಗೆ ಧೈರ್ಯವನ್ನು ನೀಡಲು ಇದಕ್ಕಿಂತ ವಿಶೇಷವಾದ ಧರ್ಮವೂ ಇಲ್ಲ, ಪುಣ್ಯ ಕಾರ್ಯವೂ ಇಲ್ಲ. ಸ್ವಾಭಿಮಾನಿಗಳು ಹಸಿವನ್ನು ಸಹಿಸಿಕೊಳ್ಳುತ್ತಾರೆ, ಆದರೆ ಅವಮಾನವನ್ನು ಸಹಿಸಿಕೊಳ್ಳುವುದಿಲ್ಲ. ಕೆಲವೊಮ್ಮೆ ಜೀವನದಲ್ಲಿ ಒಂಟಿಯಾಗಿ ನಡೆಯುವುದು ಕಷ್ಟವಾಗಬಹುದು, ಆದರೆ ವಾಸ್ತವವಾಗಿ ಆ ಒಂಟಿತನ ಜೀವನ ಏನು ಎಂದು ನಮಗೆ ಕಲಿಸುತ್ತದೆ. ಯಾರೂ ಸಹ ನಮಗೆ ಅವಕಾಶವನ್ನು ಕೊಡಲಾರರು. ನಮ್ಮ ಅವಕಾಶಗಳನ್ನು ನಾವೇ ಕಟ್ಟಿಕೊಳ್ಳಬೇಕು. ಸಂತೋಷದಿಂದ ಬದುಕಲು ಎರಡು ತತ್ವಗಳು: ವಸ್ತುಗಳನ್ನು ಬಳಸಿ ಜನರಲ್ಲ, ಜನರನ್ನು ಪ್ರೀತಿಸಿ ವಸ್ತುಗಳಲ್ಲ. ಇತರರನ್ನು ಅರ್ಥ ಮಾಡಿಕೊಳ್ಳುವವರು ಬುದ್ಧಿವಂತರು. ಯಾರು ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಮೇಧಾವಿಗಳು.
ತಿಳುವಳಿಕೆ ಮತ್ತು ತಪ್ಪು ತಿಳುವಳಿಕೆಯ ನಡುವೆ ಒಂದೇ ಒಂದು ಪದದ ವ್ಯತ್ಯಾಸವಿದೆ. ತಿಳುವಳಿಕೆ ಸ್ನೇಹವಾಗುತ್ತದೆ, ತಪ್ಪು ತಿಳುವಳಿಕೆಯು ದ್ವೇಷಕ್ಕೆ ಕಾರಣವಾಗುವುದು. ಜೀವನದಲ್ಲಿ ಹಣ ಕಳೆದುಕೊಂಡರೆ ಮತ್ತೆ ಗಳಿಸಬಹುದು, ಆದರೆ ವ್ಯಕ್ತಿತ್ವವನ್ನು ಕಳೆದುಕೊಂಡರೆ ನೀವು ಎಲ್ಲವನ್ನೂ ಕಳೆದುಕೊಂಡಂತೆ. ನಿಮಗೆ ಸಹಾಯ ಮಾಡಿದವರನ್ನು ಮರೆಯಬೇಡಿ, ನಿಮ್ಮನ್ನು ಪ್ರೀತಿಸುವವರನ್ನು ಉದಾಸೀನ ಮಾಡಬೇಡಿ, ನಿಮ್ಮನ್ನು ನಂಬಿದವರಿಗೆ ಮೋಸ ಮಾಡಬೇಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ಬಹಳ ಧನ್ಯವಾದಗಳು. ನಮಸ್ತೆ.